ಪ್ರಥಮ ಭಾಷೆ ಕನ್ನಡ, 8ನೇ ತರಗತಿ, ಸಿರಿಗನ್ನಡ ಭಾಗ 2. ಗೆಳೆತನ ಪದ್ಯದ ಸಾರಾಂಶ. ಕವಿ ಗೆಳೆತನದ ಮಹತ್ವದ ಬಗ್ಗೆ ವಿವರಿಸುತ್ತಾ ಗೆಳೆತನವನ್ನು ಈ ರೀತಿ ಅರ್ಥೈಸಿದ್ದಾರೆ. ಗೆಳೆತನ ಎಂಬುದು ಒಂದು ವಿಶಾಲವಾದ ಆಲದ ಮರದಂತೆ, ನೆರಳಿನಲ್ಲಿ ಹರಡಿರುವ ತಂಪಾದ ನೆರಳಿನಂತಿದ್ದು ಆ ನೆರಳಿನಲ್ಲಿ ತಂಗಿರುವೆವು. ಜೀವನದಲ್ಲಿ ಸಹಿಸಲಾಗದ ನೋವುಗಳನ್ನು, ಸಂಕಟಗಳನ್ನು ಅನುಭವಿಸುತ್ತಿರುವ ನಮಗೆ ಈ ಲೋಕದಲ್ಲಿ ಗೆಳೆತನ ಎಂಬುದು ಜೀವನಕ್ಕೆ ಅಮೃತವಿದ್ದಂತೆ. ಈ ಅಮೃತಮಯವಾದ ಗೆಳೆತನದಿಂದಲೇ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರೆಯುವುದು. ಗೆಳೆತನದ ಗುಣಗಳನ್ನು ವಿವರಿಸುತ್ತಾ ಕವಿ ಈ ರೀತಿ ಅರ್ಥೈಸಿದ್ದಾರೆ. ಗೆಳೆತನದಲ್ಲಿ ವಂಚನೆ ಇರುವುದಿಲ್ಲ, ಮೇಲು ಕೀಳೆಂಬ ಭೇದವಿರುವುದಿಲ್ಲ, ಅಹಂಕಾರವಿರುವುದಿಲ್ಲ, ಯಾವುದೇ ರೀತಿಯ ದ್ವೇಷವೂ ಇಲ್ಲ, ಸಹಾಯ ಸಹಕಾರ ತೋರುವಲ್ಲಿ ಯಾವುದೇ ರೀತಿಯ ನೆಪವನ್ನೂ ಒಡ್ಡುವುದಿಲ್ಲ, ಚಂಚಲತೆಯ ಮನಸ್ಸೂ ಇಲ್ಲ. ಗೆಳೆತನದಲ್ಲಿ ಯಾವುದೇ ರೀತಿಯ ಸಹಕಾರ, ಸೌಹಾರ್ದ ತೋರುವಲ್ಲಿ ಸಂಕೋಚವಿರುವುದಿಲ್ಲ ಹಾಗೂ ಸಣ್ಣತನವನ್ನು ತೋರುವುದಿಲ್ಲ. ತಾವೇ ಮೊದಲಿಗರಾಗಬೇಕೆಂಬ ಸ್ಪರ್ಧಾ ಮನೋಭಾವವೂ ಇರುವುದಿಲ್ಲ. ಗೆಳೆತನವನ್ನು ಹೊಂದಿರುವ ಗೆಳೆಯರ ಮನವು ಆಕಾಶದಷ್ಟು ವಿಶಾಲವಾಗಿದ್ದು ಅವರ ಮನಸ್ಸು, ಹೃದಯ ತಿಳಿಗೊಳದಂತೆ ತಿಳಿಯಾಗಿರುತ್ತದೆ. ಭಾವನೆಗಳು ಶುದ್ಧ ಸ್ಫಟಿಕದಂತಿದ್ದು ಬೆಳದಿಂಗಳಂತೆ ಆಹ್ಲಾದಕರವಾಗಿರುತ್ತದೆ. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬುದು ಜಗತ್ಪ್ರಸಿದ್ಧವಾದ ಗಾದೆ. ಆದರೆ ಗೆಳೆತನ ಎಂಬುದು ಅದಕ್ಕಿಂತಲೂ ಮಿಗಿಲಾದುದು. ಈ ಗೆಳೆತನವು ಶುಚಿಯಾಗಿಯೂ ರುಚಿಯಾಗಿಯೂ ಕೂಡಿರುತ್ತದೆ. ಈ ಗೆಳೆತನದ ಬಗ್ಗೆ ಅರಿವಿರುವವರು ಮಾತ್ರ ಇದರ ಪಕ್ವತೆಯ ಬಗ್ಗೆ ತಿಳಿದುಕೊಂಡಿರುತ್ತಾರೆ. ಗೆಳೆತನದ ಅರಿವಿರುವ ಗೆಳೆಯರು ಒಬ್ಬರನ್ನೊಬ್ಬರು ದೋಷವನ್ನು ಹುಡುಕದೆ ಒಬ್ಬರಿಗೊಬ್ಬರು ಸಹಕರಿಸಲು, ಉಳಿಸಲು ಎಂತಹ ಸಾಹಸಕ್ಕಾದರೂ ಕೈ ಹಾಕುವರು. ಗೆಳೆತನದಲ್ಲಿರುವ ಪ್ರೀತಿ ವಾತ್ಸಲ್ಯಗಳ ಬಗ್ಗೆ ತಿಳಿಸುತ್ತಾ ಕವಿ ತಮ್ಮ ಮನದಾಳದ ಇಂಗಿತವನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ. ಒಳ್ಳೆಯ ಗೆಳೆತನ ದೊರೆಯಲು ಕೂಡ ಒಳ್ಳೆಯ ಅದೃಷ್ಟವಂತರಾಗಿರಬೇಕು. ಏಕೆಂದರೆ ಗೆಳೆತನ ಹೊಂದಿರುವ ಗೆಳೆಯರು ಇತರರ ಮಾತಿಗೆ ಕಿವಿಗೊಡದೆ ಒಬ್ಬರಿಗೊಬ್ಬರು ಸುಖ ಸಂತೋಷ ಬಂದಾಗ ಹಂಚಿಕೊಳ್ಳುವಂತೆ ದುಃಖದಲ್ಲಿ ಸಹಭಾಗಿಯಾಗಿ ಜೀವನದಲ್ಲಿ ಬರುವ ಸಂಕಟ, ನೋವು, ದುಃಖಗಳನ್ನು ಶಮನಗೊಳಿಸಲು ಸಮಾಧಾನಪಡಿಸುತ್ತಾ ಜೀವನವು ರಸದ ಪಾಕದಂತೆ ಸರಸ ವಿರಸವನ್ನೆಲ್ಲವನ್ನೂ ಸಮಾನವಾಗಿ ಸ್ವೀಕರಿಸುತ್ತಾ ಗೆಳೆಯರು ಗೆಳೆತನಕ್ಕಾಗಿ ತಮ್ಮ ಜೀವವನ್ನು ಗಂಧದಂತೆ ತೇಯ್ದು ತಾವು ಸುಖಪಟ್ಟು ಇತರರಿಗೂ ಸುಖವನ್ನೀಡುವರು. ಇದೇ ಗೆಳೆತನದ ವೈಶಿಷ್ಟ್ಯ.